ನಮಸ್ಕಾರ. ಇವತ್ತು ನಾವು BNS Bharatiya Nyaya Sanhita 2023 ಇದರ ಸೆಕ್ಷನ್ 2 ಡೆಫಿನೇಷನ್ಸ್ ಅನ್ನು ತಿಳ್ಕೊಂತಾ ಹೋಗೋಣ ಇವತ್ತಿನಿಂದ. ಸೆಕ್ಷನ್ 2 ಇದರಲ್ಲಿ ಸಬ್ ಕ್ಲಾಸ್ 1, 2, 3 ಈ ಥರ 38 ಡೆಫಿನೇಷನ್ಸ್ಗಳಿದೆ. ಇವತ್ತು ನಾವು ಬರೀ ಮೂರೇ ಡೆಫಿನೇಷನ್ ಬಗ್ಗೆ ತಿಳಿಯೋಣ. ಒಂದೇ ಸತಿ 38 ಡೆಫಿನೇಷನ್ಗಳ ಬಗ್ಗೆ ಡಿಸ್ಕಸ್ ಮಾಡೋದು ಬೇಡ. ಫಸ್ಟ್ ಆಫ್ ಆಲ್ ಸ್ಮಾಲ್ ಚಿಕ್ಕ ಚಿಕ್ಕದಾಗಿ ಒಂದೊಂದೇ ವರ್ಡ್ಸ್ ಅನ್ನು ಅರ್ಥ ಮಾಡ್ಕೊಂತ ಹೋಗೋಣ. ಇದರಲ್ಲಿ ಏನ್ ಹೇಳಿದ್ದಾರೆ ಫಸ್ಟ್ ಸೆಂಟೆನ್ಸ್ ಅಲ್ಲಿ, section 2, in this Sanhita unless the context otherwise requires. ಅಂದ್ರೆ ಈ ಸಂಹಿತ, ಈ ಕಾಯ್ದೆ ಅಥವಾ ಈ ಕಾನೂನಿನಲ್ಲಿ ಏನ್ ಹೇಳಿದಾರಲ್ವಾ, ಏನು ಅರ್ಥ ಕೊಟ್ಟಿದಾರಲ್ವಾ ಒಂದು ಈ ವರ್ಡ್ಸ್ ಗಳಿಗೆ, ಆಕ್ಟ್ ಅಥವಾ ಎನಿಮಲ್ ಅಥವಾ ಚೈಲ್ಡ್, ಅದನ್ನ ಏನ್ ಕೊಟ್ಟಿದಾರಲ್ಲ ಅದನ್ನ ಸಾಮಾನ್ಯ ಅರ್ಥದಲ್ಲಿ ತಿಳ್ಕೊಳ್ಳಿ. Unless the context otherwise requires ಅಂದ್ರೆ ಈ ಕಾಂಟೆಕ್ಸ್ಟೇ ಬೇರೆ ಏನಾದ್ರೂ ಆಗಿದ್ರೆ ಅಥವಾ ಸಬ್ಜೆಕ್ಟ್ ಮ್ಯಾಟರ್ ಚೇಂಜ್ ಆಗಿದ್ರೆ ನೀವು ಬೇರೆ ಅರ್ಥದಲ್ಲಿ ಅರ್ಥ ಮಾಡ್ಕೊಬಹುದು ಅಂತ. ಈಗ ಇದರಲ್ಲಿ ಕಾಂಟೆಕ್ಸ್ಟ್ ಏನು? ಇದು ಕಾನೂನಿಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ಆಕ್ಟ್ ಅಂದ್ರೆ ಏನು? ಒಂದು ಕಾರ್ಯ. ಅಥವಾ ಎನಿಮಲ್ ಅಂದ್ರೆ ಏನು? ಒಂದು ಪ್ರಾಣಿ. ಅಥವಾ ಚೈಲ್ಡ್ ಅಂದ್ರೆ ಏನು? ಒಂದು ಮಗು. ಈ ಕಾಂಟೆಕ್ಸ್ಟ್, ಇದಕ್ಕೆ ಸಂಬಂಧಪಟ್ಟ ಕಾಂಟೆಕ್ಸ್ಟ್ ಏನು? ಕಾನೂನಿಗೆ ಸಂಬಂಧಪಟ್ಟ context. Otherwise, unless the context otherwise requires, if the context is relating to the film, ಈಗ ಫಿಲಮಿಗೆ ಸಂಬಂಧಪಟ್ಟರೆ ಆಕ್ಟ್ ಅಂದ್ರೆ ಏನ್ ಬರುತ್ತೆ? ಡ್ಯಾನ್ಸ್ ಬರುತ್ತೆ. ಅಥವಾ ಎನಿಮಲ್ ಅಂತ ಬಂದ್ರೆ ಯಾವ್ದೊಂದು ಮೂವಿ ಇದೆಯಲ್ಲ ಅದಕ್ಕೆ ರಿಲೇಟೆಡ್ ಆಗುತ್ತೆ. ಹಾಗೆ ಚೈಲ್ಡ್ ಅಂತ ನೀವು ಏನ್ ಅರ್ಥ ಮಾಡ್ಕೊಂತೀರ ಹಂಗೆ. ಅಂದ್ರೆ in this Sanhita unless the context otherwise requires ಅಂದ್ರೆ the sentence means that in this book the word should be understood in their usual meanings, ಅಥವಾ ಅದರ ಸಾಮಾನ್ಯ ಅರ್ಥದಲ್ಲಿ ನೀವು ತಿಳ್ಕೊಬೇಕು. Unless the situation clearly indicates that a different meaning is intended. If the situation is different ಅಥವಾ ಸಂದರ್ಭ ಏನಾದ್ರೂ ಬೇರೆ ಆದ್ರೆ ನೀವು ಬೇರೆಗೆ ಅರ್ಥ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಇದರಲ್ಲಿ ಏನ್ ಕೊಟ್ಟಿದ್ರೋ ಅದೇ ಅರ್ಥದಲ್ಲಿ ನೀವು ತಿಳ್ಕೊಬೇಕು ಅಂತ ಇದು ಹೇಳುತ್ತಷ್ಟೇ. In this Sanhita unless the context otherwise requires. First let's go for the meaning. Act. Act ಅಂದ್ರೆ ಏನು? Act denotes as well a series of acts as a single act. ಇಲ್ಲಿ ಆಕ್ಟ್ ಅನ್ನು ಎರಡು ವಿಧವಾಗಿ ಡಿವೈಡ್ ಮಾಡ್ಬೋದು. ಸಿಂಗಲ್ ಆಕ್ಟಿಗೂ ಆಕ್ಟ್ ಅಂತ ಹೇಳ್ಬೋದು, ಅಥವಾ ಸೀರೀಸ್ ಆಫ್ ಆಕ್ಟ್ಸಿಗೂ ಆಕ್ಟ್ ಅಂತಾನೆ ಹೇಳ್ಬೋದು. ಒಂದು ಎಕ್ಸಾಂಪಲ್ ಕೊಟ್ಟು ಹೇಳೋದಾದ್ರೆ, ಸಿಂಗಲ್ ಆಕ್ಟ್ ಏನಂತ, ಒಬ್ಬ ವ್ಯಕ್ತಿ ಕಾರು ಕಳ್ಳತನ ಮಾಡಿದ್ದಾನೆ ಮತ್ತು ಮಾಡಿ ಅಪರಾಧ ಎಸಗಿದ್ದಾನೆ, ಇದು ಸಿಂಗಲ್ ಆಕ್ಟ್. ಆಮೇಲೆ ಸೀರೀಸ್ ಆಫ್ ಆಕ್ಟ್ಸ್ ಏನು? ಒಂದು ಇನ್ಸಿಡೆಂಟ್ ನಡೀತು, ಅಲ್ಲಿ ಪೊಲೀಸ್ ಅವ್ರದ ಆಕ್ಟ್ಸ್ ಯಾವ್ದ್ಯಾವ್ದು, ಒಂದು ಇನ್ವೆಸ್ಟಿಗೇಷನ್ ಮಾಡ್ಬೋದು, ಆಮೇಲೆ ಅದನ್ನ ಕ್ರೈಮ್ ಸೀನಿಗೆ ಹೋಗೋದು, ಆಮೇಲೆ ಅಲ್ಲಿ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಬೋದು. ಇದಕ್ಕೆ ಸೀರೀಸ್ ಆಫ್ ಆಕ್ಟ್ಸ್ ಅಂತ ಹೇಳ್ತಾರೆ. ಹಾಗಾಗಿ act denotes as well a series of acts as a single act. ಇದರ ಅರ್ಥ ಅಂದ್ರೆ ಆಕ್ಟ್ ಅನ್ನು ಸಿಂಗಲ್ ಆಕ್ಷನ್ಗೂ ಆಕ್ಟ್ ಅಂತ ಹೇಳ್ಬೋದು, ಅಥವಾ ಸೀರೀಸ್ ಆಫ್ ಆಕ್ಷನ್ಸಿಗೂ ಆಕ್ಟ್ ಅಂತ ಹೇಳ್ಬೋದು. ನೆಕ್ಸ್ಟ್, Animal. Animal means any living creature other than a human being. ಮನುಷ್ಯ ಅಥವಾ ಮಾನವ ಅಲ್ಲದ ವ್ಯಕ್ತಿಗಳಿಗೆ ಎನಿಮಲ್ ಅಂತ ಹೇಳ್ತಾರೆ, ಪ್ರಾಣಿಗಳು ಅಂತ ಹೇಳ್ತಾರೆ. Animal means any living creature other than a human being ಅಷ್ಟೇ. Next, child. A child means any person below the age of 18 years. ಇಲ್ಲಿ ಚೈಲ್ಡ್ ಅಂದ್ರೆ ಯಾರು? ಒಂದು ಮಗು. ಮಗು ಅಥವಾ ಯಾವ ವ್ಯಕ್ತಿ 18 ವಯಸ್ಸಿಗಿಂತ ಕಮ್ಮಿ ಇರ್ತಾರೋ ಅವರಿಗೆ ಚೈಲ್ಡ್ ಅಂತ ಹೇಳ್ತಾರೆ ಈ ಅರ್ಥದ ಪ್ರಕಾರ. So section 2 sub clause 1, 2, 3 ಇದರ ಅರ್ಥ ನಿಮಗೆ ಸಂಪೂರ್ಣವಾಗಿ ನೀಟಾಗಿ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅನ್ಕೊಂತೀನಿ. ಇನ್ನು ಉಳಿದ ಡೆಫಿನೇಷನ್ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ.
ಧನ್ಯವಾದಗಳು.